Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಓಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾವು ಚಿಕ್ಕಪೇಟೆ ಅಂತ ತಂದಂತಹ ವಸ್ತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತವರೆ ಒಂದು ಹಾರ ಇರಲಿ ಅಂತ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದು ಬಂದು ಒನ್ ಟ್ವೆಂಟಿ ರುಪೀಸ್ ಏನೋ ಆಯಿತು, ತೊಗೊಂಡೆ ಒಂದು ಪೇರ್ನ. ಮತ್ತು ಇದು ತೆಂಗಿನಕಾಯಿನ ಮೇಲೆ ಇಟ್ಟು ಹೂಗಳ ಅಲಂಕಾರ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದೊಂದು ಸ್ಟಿಕ್ಕನ್ನು ತೊಗೊಂಡೆ. ಇದು ಬಂದು ಹಂಡ್ರೆಡ್ ರುಪೀಸು. ಎರಡೂ ಕೂಡ ತೊಗೊಂಡ್ವಿ. ನೆಕ್ಸ್ಟು ಒಂದು ಮನ್ವಿತಂಗೆ ಒಂದು ಡ್ರೆಸ್ಸನ್ನು ತೊಗೊಂಡಿದ್ದೀನಿ. ಈ ಡ್ರೆಸ್ ಬಂದು ಲೆಹೆಂಗಾ ಟೈಪ್ ಆಗಿರ್ಬೋದು. ಇದು ಹಾಫ್ ಸ್ಕರ್ಟ್ ಬರುತ್ತೆ, ಚೆನ್ನಾಗಿದೆ. ಯೆಲ್ಲೋ ಕಲರ್ ಕಾಂಬಿನೇಷನ್, ಯೆಲ್ಲೋ ಮತ್ತು ಪಿಂಕ್ ಕಲರ್ ಕಾಂಬಿನೇಷನಲ್ಲಿದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವಳಿಗೆ ತೊಗೊಂಡೆ. ಇದು ಒಂದು ಟೂ ಹಂಡ್ರೆಡ್ ಏನೋ ಇತ್ತು, ತೊಗೊಂಡ್ವಿ, ಚೆನ್ನಾಗಿತ್ತು. ಮತ್ತು ಇದರಲ್ಲಿ ನೋಡಿ ಬ್ಲೌಸ್ ರೆಡಿ ಬ್ಲೌಸ್ ಇರೋದ್ರಿಂದ ನಮ್ಗೆ ಅಡ್ಜಸ್ಟ್ ಮಾಡ್ಕೊಬೋದು. ಚಿಕ್ಕದಾಗಿರ್ಬೋದು, ಇಲ್ಲ ಅಂದರೆ ಅಷ್ಟು ಮೀಡಿಯಮ್ ಸೈಜ್ ಇರಿದ್ರೂ ಅದು ಕೂಡ ಓಕೆ ಆಗುತ್ತೆ. ಹಾಗಾಗಿ ಇದನ್ನು ಒಂದು ತೊಗೊಂಡೆ ಅವಳಿಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಯಾವ ಥರ ಕಾಣ್ತದೆ ಅಂತ ಹೇಳ್ಬಿಟ್ಟು. ಡೋರಿ ಕೂಡ ಇದೆ ಅದಕ್ಕೆ. ವೇಲೂ ಅಷ್ಟೇ ಚಿಕ್ಕ ಮಕ್ಕಳಿಗೆ ತುಂಬ ಪ್ರಿಟಿಯಾಗಿ ಕಾಣಿಸುತ್ತೆ. ಅದರಲ್ಲೂ ಪಿಂಕ್ ಮತ್ತು ಯೆಲ್ಲೋ ಕಾಂಬಿನೇಷನ್ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ನಾನು ನೆಕ್ಸ್ಟು ನಾನು ಕೆಲವೊಂದು ಟಾಪ್ಸ್ಗಳನ್ನ ತೊಗೊಂಡೆ. ಒಂದು ಮೂರ್ನಾಲ್ಕು ಟಾಪ್ಸ್ಗಳನ್ನ ತೊಗೊಂಡೆ. ಇದು ಬಂದೆಲ್ಲ ಒನ್ ಫಿಫ್ಟಿ ಅಷ್ಟೇ. ಹೌದು, ಅಂದರೆ ಅಂಗಡಿಗೊಳಗಡೆ ಕೆಲವೊಂದು ಟೈಮ್ ಹೋದರೆ ಹೋಲ್ಸೇಲಾಗಿ ಕೊಡ್ತಾರೆ, ಒನ್ ತರ್ಟಿಲೆಲ್ಲ ಕೊಡ್ತಾರಂತೆ. ಬಟ್ ಇದು ಹೊರಗಡೆ ಇಟ್ಕೊಂಡಿದ್ರಲ್ವ, ಅಂದರೆ ಸಂಡೇ ಹೋದಾಗ ಎಲ್ಲನೂ ಹೊರಗಡೆ ಅಂಗಡಿಯಿಂದ ಹೊರಗಡೆ ತಂದು ಇಟ್ಟಿರ್ತಾರೆ. ಹಾಗಾಗಿ ಇದು one fifty rupees. Cotton cloth ತುಂಬ ಚೆನ್ನಾಗಿದೆ, ರಫಾಗೇನೂ ಇಲ್ಲ, ತುಂಬ ಸಾಫ್ಟಾಗಿದೆ. ವೇರ್ ಮಾಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ಸ್ಟಿಚ್ ಹಾಕಿಸ್ಕೊಂಡು ಚೆನ್ನಾಗಿ ಯೂಸ್ ಮಾಡಿಕೊಂಡ್ರೆ ಬಳಕೆ ಬರುತ್ತೆ. ಒನ್ ಫಿಫ್ಟಿ ರುಪೀಸ್ಗೆ ವರ್ತಿನೇ ಅಂತ ಕಳಿಯಂಗೇನಿಲ್ಲ. ಟಾಪ್ ಚೆನ್ನಾಗಿದೆ. ಟು ಫಿಫ್ಟಿ ಟಾಪ್ ಇರುತ್ತಲ್ಲ, ಅದೇ ರೀತಿಯಲ್ಲಿ ಇದ್ದಾವೆ ಟಾಪ್ಸ್ಗಳು ಕೂಡ. ನೋಡಿ, ಇದು ಕೂಡ ಟಾಪು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಮತ್ತು ಇದೊಂದು ಕಲರಲ್ಲಿ ಟಾಪನ್ನು ತೊಗೊಂಡೆ. ಒನ್ ಫಿಫ್ಟಿಗೆ ಈ ಥರ ಟಾಪ್ಸ್ ಏನು ಪರವಾಗಿಲ್ಲ, ತೊಗೊಬೋದು. ಬಟ್ ಕೆಲವರು ಬಾಳಿಕೆ ಬರೋದಿಲ್ಲ, ಬೇಗ ಕಿತ್ತೋಗುತ್ತೆ ಅಂತ ಹೇಳ್ತಾರೆ. ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡು. ತುಂಬ ಕಾಟನ್ ಆಗಿರೋದು ತುಂಬ ಸಾಫ್ಟಾಗಿದೆ, ವೇರ್ ಮಾಡೋದಕ್ಕೂ ಕೂಡ. ಯಾವಾಗಲಾದ್ರೂ ಹೊರಗಡೆ ಔಟ್ ಸೈಡ್ ಹೋದಾಗ ಅಥವಾ ಮಕ್ಕಳು ಸ್ಕೂಲ್ಗಳಿಗೆ ಕರ್ಕೊಂಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಡೈಲಿ ವೇರ್ಗೆ ಹಾಕೊಬೋದು ಇದನ್ನು. ಚೆನ್ನಾಗಿರ್ತವೆ ಟಾಪ್ಸ್ಗಳೇನು. ಒನ್ ಫಿಫ್ಟಿ ಕೊಟ್ಟರು ಏನು ಲಾಸ್ ಇಲ್ಲ, ತುಂಬ ಚೆನ್ನಾಗಿತ್ತು. ಮತ್ತು ನೆಕ್ಸ್ಟ್ ಇನ್ನೊಂದು ಟಾಪನ್ನು ತೊಗೊಂಡೆ. ಇದು ವೈಟ್ ಕಲರು ಮತ್ತು ಗೋಲ್ಡನ್ ಕಲರ್ ಮಿಕ್ಸಲ್ಲಿರುವಂಥದ್ದು. ಇದು ಕೂಡ ಸೇಮ್ ಒನ್ ಫಿಫ್ಟಿ ರುಪೀಸ್ ಟಾಪೇ.
ಚಿಕ್ಕಪೇಟೆನಲ್ಲಿ ಸ್ವಲ್ಪ ಕಡಿಮೆನೇ ಹೋಲ್ಸ್ಕೊಂಡ್ರೆ, ಬಟ್ ಇದೇ ಟಾಪ್ಸ್ಗಳನ್ನ ನಾವು ಅಂಗಡಿಗಳಲ್ಲಿ ತಂದರೆ ಟೂ ಹಂಡ್ರೆಡ್ ಟೂ ಫಿಫ್ಟಿಗೆ ಖಂಡಿತ ಮಾಡ್ತಾರೆ. ಬಟ್ ನಾವು ಅವಾಗ್ಲೂ ಕೂಡ ತೊಗೊತೀವಿ, ಟೂ ಫಿಫ್ಟಿ ಫಿಫ್ಟಿ ಆದ್ರೂ ಕೂಡ ಟೂ ಫಿಫ್ಟಿ ಕೊಟ್ಟೇ ತೊಗೊತೀವಿ. ಬಟ್ ಇಲ್ಲಿ ಒನ್ ಫಿಫ್ಟಿ ಕೊಟ್ಟು ತೊಗೊಂಬಂದಿದ್ದೀವಿ. ಸೇಮ್ ಕ್ಲಾತೇ ಇರುತ್ತೆ, ಅದೇನೇ ಅಲ್ಲಿ ಹೋಲ್ಸೇಲಾಗಿ ತೊಗೊಂಬಂದಿರ್ತಾರೆ. ಇಲ್ಲಿ ನಮಗೆ ಟೂ ಫಿಫ್ಟಿಗೆ ಅದನ್ನು ಕೊಡ್ತಾರೆ. ನೆಕ್ಸ್ಟು ನಾನು ಕೆಲವೊಂದು ಲೆಗ್ಗಿನ್ಸ್ನ ತೊಗೊಂಡೆ. ಇದು ಬಂದೆಲ್ಲ hundred rupees leggings. Hundred rupees leggings ಯಾವ ರೀತಿ ಇರುತ್ತಪ್ಪ ಅಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಕೂಡ ವೇರ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು, ತುಂಬ ಕಂಫರ್ಟಾಗಿತ್ತು ಕೂಡ. ಬೇಗ ಕಿತ್ತೋಗುತ್ತಾ ಏನೋ ನೋಡಬೇಕು, ವಾಶ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಹಂಡ್ರೆಡ್ ರುಪೀಸ್ ಅಲ್ವಾ, ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಒಂದೆರಡು ಪ್ಲಾಜ ಒಂದು ಮೂರು ಪ್ಲಾಜಾ ಪ್ಯಾಂಟ್ಗಳನ್ನ ತೊಗೊಂಡೆ. ಗ್ರೀನು ಮತ್ತು ಯೆಲ್ಲೋ ಮತ್ತು ಇದು ಬಂದು ಮೆರೂನ್ ಕಲರಲ್ಲಿದೆ, ಪರ್ಪಲ್ ಮೆರೂನಲ್ಲಿದೆ. ಇದು ಕೂಡ ಅಡ್ಜಸ್ಟೇಬಲು ಮತ್ತು ಏನಾದ್ರೂ ಚಿಕ್ಕದಾಗಿ ಬೇಕು ಅಂತ ಹೇಳ್ಬಿಟ್ಟು ನೋಡಿ ಅಲ್ಲಿ ಥ್ರೆಡನ್ನು ಕೊಟ್ಟಿದ್ದಾರೆ. ಬೇಕಾದರೆ ನಾವು ಕಟ್ಕೊಬೋದು, ಅದನ್ನು ಅಡ್ಜಸ್ಟ್ ಮಾಡಿ ಕಟ್ಕೊಬೋದು, ಆ ಥರ ಇದೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಕಂಫರ್ಟೇಬಲ್ ಆಗಿರುತ್ತೆ, ವೇರ್ ಮಾಡಿದ್ರೂ ಕೂಡ ಚೆನ್ನಾಗಿದೆ. ಅದಕ್ಕೋಸ್ಕರ ಇದು ಬಂದು ಒನ್ ಫಿಫ್ಟಿ ರುಪೀಸು. ಈ ಗ್ರೀನ್ ಕಲರ್ ಬಂದು ನಾನು ಟೂ ಫಿಫ್ಟಿ ಕೊಟ್ಟು ತೊಗೊಂಡಿದ್ದೆ. ಬಟ್ ಇದೆರಡು ಬ ಇದೆರಡು ಪ್ಲಾಜಾ ಪ್ಯಾಂಟ್ ಬಂದು ಒನ್ ಫಿಫ್ಟಿ ಕೊಟ್ಟು ತೊಗೊಂಡೆ, ಚಿಕ್ಕಪೇಟೆಯಲ್ಲೇ ತೊಗೊಂಡಿದ್ದು. ನೆಕ್ಸ್ಟು ಬಂದು ನಾನು ಇದೊಂದು ವಾಟರ್ ಬಾಟಲ್ ತೊಗೊಂಡೆ. ವಾಟರ್ ಬಾಟಲ್ ಅಂತ ಅಂದರೆ ನಾನು ಇಲ್ಲಿ ಅಂದರೆ ನಮ್ಮ ಏರಿಯಾದಲ್ಲಿ ತೊಗೊಂಡಾಗ ಇದಕ್ಕೆ ಟು ಫಿಫ್ಟಿ ಹೇಳಿದರು, ಲಾಸ್ಟು ಟು ಏಯ್ಟಿ ಕೊಟ್ಟು ತೊಗೊಂಡಿದ್ದೆ. ಇದೇ ಥರ ಸೇಮ್ ಬಾಟಲ್ ತೊಗೊಂಡಿದ್ದೆ, ಟು ಒನ್ ಏಯ್ಟಿ ಕೊಟ್ಟು ತೊಗೊಂಡಿದ್ದೆ, ಟು ಫಿಫ್ಟಿ ಹೇಳಿದರು. ಇಲ್ಲಿ ಬಂದು ಒನ್ ಫಿಫ್ಟಿ ಕೊಟ್ಟು ತೊಗೊಂಬಂದೆ. ನೆಕ್ಸ್ಟು ನಾವು ಪಿಲ್ಲೋ ಕವರ್ಗಳನ್ನ ತೊಗೊಂಡ್ವಿ. ಇದು ಹಂಡ್ರೆಡ್ ರುಪೀಸ್ಗೆ four pieces pillow cover, cotton ಕೂಡ, ಇದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಡಿಸೈನ್ಗಳಾಗಿರ್ಬೋದು, ತುಂಬಾ ಚೆನ್ನಾಗಿದೆ. ಹಂಡ್ರೆಡ್ ರುಪೀಸ್ಗೆ ಫೋರ್ ಪೀಸಸ್ ಇತ್ತು. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿದ್ದಾವೆ. ಮತ್ತು ನೆಕ್ಸ್ಟ್ ನಾನು ಹೇಳಿದ್ನಲ್ಲ, ಅದು ಎರಡು ಗೋಲ್ಡನ್ ಕಲರು ಮತ್ತು ಬ್ಲೂ ಕಲರ್ ಒಂದು ಲೆಗಿನ್ಸಲ್ಲಿ ತೋರಿಸಿದ್ದು. ಇದು ವೈಟ್ ಕಲರ್ ಲೆಗಿನ್ಸು ಚೆನ್ನಾಗಿದೆ, ಯೂಸ್ ಮಾಡಿ ನೋಡಿದ್ವಿ, ಇದನ್ನು ತುಂಬ ಚೆನ್ನಾಗಿದೆ. ಮತ್ತು ನೆಕ್ಸ್ಟ್ ಬಂದು ಇದೊಂದು ಪೀಠ ತೊಗೊಂಡ್ವಿ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂರ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ಇದು ನಮ್ಮ ಅಕ್ಕ ತೊಗೊಂಡಿದ್ದು, ಇದೊಂದು ಪೀಠ ತೊಗೊಂಡ್ವಿ. ಇದು ಒಂದು ಎಷ್ಟಿರ್ಬೋದು ಅಂತ ಅಂದ್ಕೊತೀರಾ? ಇದು ನೂ ನೂರೈವತ್ತು ರೂಪಾಯಿ ಕೊಟ್ವಿ ಇದಕ್ಕೆ, ಒನ್ ಫಿಫ್ಟಿ ಕೊಟ್ವಿ ಇದಕ್ಕೆ. ಇದಕ್ಕೂ ದೊಡ್ಡದಿತ್ತು, ಬಟ್ ಅದು ಅಷ್ಟು ಅವಳಿಗೆ ಕಂಫರ್ಟೇಬಲ್ ಆಗಲಿಲ್ಲ ಅನಿಸುತ್ತೆ. ಬಟ್ ಇವಳು ಇರಲಿ, ಚಿಕ್ಕದೇ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡ್ಲು. ಬಟ್ ಏನಂದರೆ ಅವಳಿಗೆ ಕಲರ್ಗೆ ಹೋಗುತ್ತೆ ಅಂತ ಹೇಳಿ ಒಂದು ಅನುಮಾನ. ನೋಡೋಣ ಇರಲಿ, ಒನ್ ಫಿಫ್ಟಿ ಕೊಟ್ಟು ತೊಗೋ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ನೆಕ್ಸ್ಟ್ ಬಂದಿದ್ದು ಟೇಬಲ್ ಮೇಲೆ ಹಾಕುವಂಥ ಕವರ್ಗಳು. ಕ್ವಾಲಿಟಿ ಇರಬೇಕು, ಬೇಗ ಕವರ್ಗಳು ಕಿತ್ತೋಗ್ತವೆ ಅಂತ ಹೇಳ್ಬಿಟ್ಟು ಈ ಥರ ಇರಲಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಕವರ್ನ ತೊಗೊಂಡಿದ್ದಾಯಿತು. ತುಂಬ ಚೆನ್ನಾಗಿದೆ ಕವರ್ ನೋಡೋದಕ್ಕೆ, ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲಿರುವಂಥ ಫ್ರೂಟ್ಸಿಂದು ಮತ್ತು ಫ್ಲವರಿಂದು ಪಿಕ್ಚರ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಅಟ್ರಾಕ್ಟಿವ್ ಆಗು ಕೂಡ ಕಾಣಿಸುತ್ತೆ ಅಲ್ವಾ. ಮತ್ತು ಬಂದು ನಮ್ಮ ಅಕ್ಕ ಅವನ ಮಗಂಗೆ, ಈಗ ಹಳ್ಳಿ ಕಡೆ ಸಾಮಾನ್ಯ ಕಲರ್ ಕಾಂಬಿನೇಷನಲ್ಲಿರುವಂತಹ ಸ್ವಲ್ಪ ಡಾರ್ಕಾಗಿ ಕಾಣಿಸೋವಂಥ ಸ್ವೆಟರ್ಗಳಾಗಿ ಏನೋ ತೊಗೊಂಡ್ರು ಕೂಡ ಬೇಗ ಗಲೀಜು ಮಾಡ್ಕೊತವೆ ಮಕ್ಕಳು, ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಆಮೇಲೆ. ಹಾಗಾಗಿ ಅವಳು ಸ್ವಲ್ಪ ಈ ಥರ ಕಲರ್ ಕಾಂಬಿನೇಷನಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ನೋಡಿ ತೊಗೊಂಡಿದ್ದಾಯಿತು. ಇದು ಟು ಫಿಫ್ಟಿ ಸ್ವೆಟರು, ತುಂಬಾ ಚೆನ್ನಾಗಿದೆ. ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ತುಂಬಾ ಬೆಚ್ಚಗಾಗುತ್ತೆ. ಮತ್ತು ಇದೊಂದು ಡೈಲಿ ವೇರ್ಗಿರಲಿ ಅಂತ ಸ್ವೆಟರ್ನ ತೊಗೊಂಡಿದ್ದಾಯಿತು. ಇದು ಒಂದು ಟು ಫಿಫ್ಟಿ ರುಪೀಸೇ. ಇದು ಅರೌಂಡೆಲ್ಲ ನಾವು ಮಾರ್ಕೆಟಲ್ಲಿ ಕೇಳ್ತೀವಿ ಅಂತ ಹೇಳಿದ್ರೆ ತ್ರೀ ಹಂಡ್ರೆಡ್ ರುಪೀಸ್ಗಿಂತ ಕಡಿಮೆ ಕೊಡೋದೇ ಇಲ್ಲ. ತ್ರೀ ಫಿಫ್ಟಿನೂ ಕೂಡ ಹೇಳ್ತಾರೆ ಕೆಲವೊಂದು ಟೈಮು. ಬಟ್ ಇಲ್ಲಿ ಚಿಕ್ಕಪೇಟೆನಲ್ಲಿ ನಾವು ಟು ಫಿಫ್ಟಿ ಕೊಟ್ವಿ. ಕಡಿಮೆ ಮಾಡುತ್ತಾರ ಅಂತ ಕೇಳಿದ್ವಿ, ಬಟ್ ಇಲ್ಲ, ಫಿಕ್ಸ್ಡ್ ರೇಟ್ ಟು ಫಿಫ್ಟಿ ಅಷ್ಟೇ ಅಂತ ಹೇಳಿದ್ರು. ಸೊ ಹಾಗಾಗಿ ಟು ಫಿಫ್ಟಿ ಕೊಟ್ಟು ತಂದು. ಮತ್ತು ಇನ್ನೊಂದೇನೆಂದರೆ ಸ್ವೆಟರ್ ನನ್ನ ತಂಗಿಗೋಸ್ಕರ ತೊಗೊಂಡಿದ್ದು. ಮತ್ತು ನನಗೆ ಭತ್ತದ ತೋರಣ ಬೇಕಂತ ಹೇಳಿದ್ಲು. ಅವ್ರು ಇವಾಗ ಹೊಸ್ದಾಗಿ ಮನೆ ಮಾಡಿದಾರಲ್ಲ, ನಂಗೆ ಬಾಗಿಲಿಗೆ ನಾನು ಭತ್ತದ ತೋರಣನ ಹಾಕ್ಬೇಕಂತ ಹೇಳಿದ್ಲು. ಹಾಗಾಗಿ ಇದನ್ನು ಕೂಡ ನಾವು ಚಿಕ್ಕಪೇಟೆಗೆ ಹೋಗಿದ್ವಲ್ಲ, ಹಾಗಾಗಿ ಈ ತೋರಣನೂ ಕೂಡ ಅವಳಿಗೋಸ್ಕರ ಅಂತ ಹೇಳ್ಬಿಟ್ಟು ತಂದ್ವಿ. ಇದಕ್ಕೆ ಟೂ ಫಿಫ್ಟಿ ಕೊಟ್ವಿ. ಬಟ್ ಇಲ್ಲೆಲ್ಲ ನಾನು ವಿಚಾರಿಸಿಲ್ಲ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಟೂ ಫಿಫ್ಟಿ ಹೇಳಿದ್ರು, ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳಿದ್ವಿ, ಇಲ್ಲ ಅಂತಂದರು. ಟು ಫಿಫ್ಟಿ ಕೊಟ್ಟೆ ತೊಗೊಂಬಂದ್ವಿ. ಅವಳಿಗೆ ಇಷ್ಟ ಆಗಿತ್ತಲ್ಲ ಅಂತ ಹೇಳಿ ತೊಗೊಂಬಂದಿದ್ದಾಯಿತು. ಅಮೆಜಾನಲ್ಲೆಲ್ಲ ಫೋರ್ ಫಿಫ್ಟಿ ಎಲ್ಲ ಇದೆ ಇದಕ್ಕೆ ತೋರಣಕ್ಕೆ. ಇಷ್ಟೆಲ್ಲ ನಾವು ಚಿಕ್ಕಪೇಟೆಗೆ ಹೋದಾಗ ನಾವು ಶಾಪಿಂಗ್ ಮಾಡ್ಕೊಂಬಂದಿದ್ದಾಯಿತು. ಚಿಕ್ಕಪೇಟೆಯಲ್ಲಿ ಅಂದರೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ. ಅಂದರೆ ನಾವಿರೋಂಥ ಏರಿಯಾಗಳಲ್ಲಿ ಸರೌಂಡಿಂಗಲ್ಲಿ ಸಿಗುವಂಥ ರೇಟಿಗಿಂತ ವಸ್ತುಗಳು ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕಪೇಟೆಯಲ್ಲಿ ಹೋಗಿ ಪರ್ಚೇಸ್ ಮಾಡ್ತಾರೆ ತುಂಬ ಜನ. ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಕಡಿಮೆ ರೇಟಲ್ಲೂ ಇರುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ. Thank you for watching.